ಮಂಜ.
ಸೊಕರ.
ಅದೊಂದು ಮೆಟಗಟ್ಟಿ ಕಟ್ಟಿ ಮುಗಿಸ್ಬಿಡು.
ಸೊಕರ, ಎಲ್ಲಿ ಮೆಟಗಟ್ಟಿ ಕಟ್ಟುನ್ರಿ? ಇನ್ನು ಮನಿನ ಕಟ್ಟಿಲ್ಲ, ಏನ್ ಕಟ್ಟಿಲ್ಲ, ಮೆಟಗಟ್ಟಿ ಕಟ್ಟಿ ಹೆಂಗ್ ಕಟ್ಟುನ್ರಿ? ಬರಂಗಿಲ್ಲ ಸೊಕರ.
ಏನ್ ಬರಂಗಿಲ್ಲಲೇ, ಅಂಬಾನಿ ಮನಿಗೆ ಫಸ್ಟ್ ಮೆಟಗಟ್ಟಿ ಕಟ್ಕೊಂತ ಹೋಗ್ಯಾರ ಅವ್ರು. ಮ್ಯಾಗಿಂದ ಸಾಮಾನ್ ಕಟ್ಕೊಂತ ಕೆಳಗ್ ಬಂದಾರ. ನಮ್ಮ ನಾಗೇಶ್ ಮಿಸ್ತ್ರಿನ ಕಟ್ಟನ್ಲಿ ಅದನ್ನ.
ರಾಣಕ ನಾಗೆ. ಆಟ್ ಮಾಡುನ್ ತೋರ್ರಿ.
ಪಗಾರ ಎಷ್ಟ್ ಕೊಡ್ಬೇಕು?
ಏ, ಈಗ ಈಗ ಹೇಳಕ್ ಬರಂಗಿಲ್ಲ, ಆಮೇಲೆ ನೋಡಿ ಕೊಟ್ಟಿರಂತ ತೋರ್ ಸೊಕರ.
ನೋಡಿ ಕೊಡ್ಲೆ.
ಪಾಲಿವಾಳ.
ಮಿಸ್ತ್ರಿ.
ನಿಮಗ ಕಾಲ್ ಹಚ್ಚ ನೋಡ್ರಿ ಸೊಕರ, ಮುಗೀತ್ ನೋಡ್ರಿ ಕೆಲಸ ಇದು.
ಫೇಸ್ ಕಟ್ಟಿ ನೋಡು.
ಸೊಕರ, ನಾ ಹಂಗ ಸೊಕರ, ಕೆಲಸ ಕೊಟ್ಟಿದ್ರೆ ಸಡ್ ಸಡ್ ಮುಗಿಸ್ಬಿಡುದು.
ಕೆಲಸ ಅಂದ್ರ ಮಂಜು ಮೇಸ್ತ್ರಿ, ಮಂಜು ಮೇಸ್ತ್ರಿ ಅಂದ್ರ ಕೆಲಸ. ಹಾ, ಬರ್ತೇನೆ ಮಂಜು.
ಸೊಕರ, ಪಗಾರ ಸೊಕರ.
ಅಯ್ಯೋ, ಅದನ್ನ ಮರ್ತು ಬಿಟ್ಟೇನಿ.
ಕೊಡ್ರಿ ಸೊಕರ. ಸೊಕರ, ಇದು ಚಾ ಕುಡಿಯಕ್ ಕಟ್ರಿ, ಪಗಾರ ಕೊಡ್ರಿ.
ಅಲ್ಲೋ ಮಿಸ್ತ್ರಿ, ನೀನ ನೋಡಿ ಕೊಡಂದಿ, ನೋಡಿದೆ, ಕೊಟ್ಟೆ.
ಸಭ್ಯ ಚಿನ್ನಕ್ಕೆ ಕ್ಯಾ ಸಮಜೆ ಬೇ ಮುಜೆ ಮಾಲ್ ಸಮಜೆ ಕ್ಯಾ ಇನ್ನೇ ನೋಡಿ ಕೊಡ್ತಾರಂತ ಪಗಾರ. ಸೊಕರ, ಕೆಲಸ ನೋಡಿ ಕೊಡಂದಿದ್ದು ನಾನು ನಿಮಗ. ಚಿನ್ನ क्या कर रहे ಸೊಕರ? ಮಸ್ಕಿರಿ कर रहे क्या? ತಲಿ ಆಗ್ತಿಂತೀರಿ ಕುಡಿದು ಬಂದ ಸೊಕರ.
ಏ ಶಿವಾನಂದ, ನೋಡೋ, ಇವ 15 ರೂಪಾಯಿ ಕೊಟ್ಟಿನಿ, ಮತ್ತೆ ಒದರಾಡಕತ್ತಾನ.
का बे शिवानंद चिनालके, तब से कॉल करता है चौकर, सब काम है। ಚಿನಾನಂದ, ನಿನ್ನ ಮನಿ ಕಟ್ಟಿದ, ನಿನ್ನ ಮುಕ್ಕಳಿ ತೊಳಿರೋದು ಹೋದ ಶಿವಾನಂದ. ಏ ಸಬ್ಬೀರ್ ಚಿನಾಲ್ಕೆ ಮತ್ತ ಬೇ.